ಆ ಸ್ತ್ರೀ ಶಕ್ತಿ ಸಂಘದ 2 ಲಕ್ಷ ಸಾಲ ಇತ್ತು ಅಂತ ನೀವು ಒಂದು 20 ಜನದ್ದು ಅವ್ರ ಸೋಷಿಯಲ್ ಸೆಕ್ಯೂರಿಟಿ, ಗೃಹಲಕ್ಷ್ಮಿ ಪೆನ್ಷನ್ ಎಲ್ಲ ಹಿಡಿಯೋಕ್ಕೆ ಕಾನೂನು ಒಪ್ಪಲ್ಲ ಅಲ್ವಾ? ಅದು ಎಲ್ಲ ಲಾಕ್ ಮಾಡಿಬಿಟ್ಟಿದ್ದಾರೆ. ಅಲ್ಲಲ್ಲ ಅಲ್ಲ, ವೆರಿ ಸಿಂಪಲ್ ಸರ್. ಈಗ ನಾವು ಗೃಹಲಕ್ಷ್ಮಿಯಲ್ಲಿ ಅವ್ರಿಗೆ 2000 ಕೊಡ್ತಿದ್ದೀವಿ, ಅವ್ರಿಗೆ ಪೆನ್ಷನ್ ಬರ್ತಿದೆ. ನೀವು ಲೋನ್ ಸಪ್ರೇಟ್, ನೀವು ಅದು ಬೇರೆ ಥರ ಮಾಡಿ, ಈ ದುಡ್ಡನ್ನ ಯಾಕೆ ಕಟ್ ಮಾಡ್ತಿದ್ದೀರಾ ಅಂತ?
ಸಂಬಂಧವೇ ಇಲ್ಲ.
ಗೃಹಲಕ್ಷ್ಮಿ ಕೊಡ್ತಿದ್ದೀರಾ, ಪೆನ್ಷನ್ ಹೋಲ್ಡ್ ಮಾಡಂಗಿಲ್ಲಲ್ಲ ಕಾನೂನಲ್ಲಿ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ಸ್ನ.
ಇಲ್ಲ ಸರ್, ಬರ್ತಾ ಇಲ್ಲ.
ಅಲ್ಲ, ಅವ್ರೀಗ 20 ಜನ ನನ್ನ ಮುಂದೆನೆ ನಿಂತಿದ್ದಾರೆ.
ಬರ್ತಾನೆ ಇಲ್ಲ.
ಹಿಂಗಾದ್ರೆ ಹಿಂಗೆ ಸರ್, ಮತ್ತೆ ಈಗ ಯಾಕೆ ಸರ್ಕಾರದ ಗಮನಕ್ಕೆ ತರಬೇಕಾಗುತ್ತೆ?
ಬರ್ತೈತೆ ಅಂತ ಹೇಳ್ತಾವ್ರು ನೋಡು, ಫೋನಲ್ಲಿ ಬರ್ತಾನೆ ಇಲ್ಲ ಅಣ್ಣ.
ಈಗ ನಾನು ಹೇಳ್ತೀನಿ, ಈಗ ನಮ್ಮ ಜಿಲ್ಲಾ ಗ್ಯಾರಂಟಿ ಅಧ್ಯಕ್ಷರು, ನಮ್ಮ ಲೀಡರ್ ಯಳವಳ್ಳಿ ರಮೇಶ್ ಅಣ್ಣವರು, ಈ ಕಡೆ ನಮ್ಮ ಭಾಗದ ನಾರಾಯಣ ಸ್ವಾಮಿ ಅಣ್ಣವರು ಡೈರೆಕ್ಟರ್. ಈಗ ಬರ್ತಾರೆ ಮಂಗಳವಾರ ಅಲ್ಲ, ಮಂಗಳವಾರ ಬರ್ತಾರೆ ಅಷ್ಟು ಜನ ಕರ್ಕೊಂಡು. ನೀವು ದಯವಿಟ್ಟು ಆ ಲೋನ್ ಸಪರೇಟ್ ಇಟ್ಟುಬಿಡಿ, ಇದು ರಿಲೀಸ್ ಮಾಡಿ ಸರ್.
ಇದಕ್ಕೂ ಅದಕ್ಕೆ ಸಂಬಂಧ
ಇಲ್ಲ, ದಯವಿಟ್ಟು ನಾನು ಗೃಹಲಕ್ಷ್ಮಿ ಬರ್ತಿದ್ಯಾ? ಗೃಹಲಕ್ಷ್ಮಿನೇ ಬರ್ತಿಲ್ಲ ಅವ್ರಿಗೆ.
ಇಲ್ಲ, ಬರ್ತಾನೆ ಇಲ್ಲ.
ಅಕೌಂಟ್ ಲೋನ್ ಮಾಡಿ ಬ್ಲಾಕ್ ಮಾಡ್ಬಿಟ್ಟವ್ರೆ.
ಸರಿ, ಈಗ ನೀವು ಲಾಕ್ ಮಾಡಿದೀರಂತೆ.
ಎಲ್ಲ ಅದ್ರಾಗ ಬೀಳ್ತಾ ಇದೆ.
ಈಗ
ನಾವು ಹೋಗಿ ಎತ್ಕೊಳಕ್ ಆತಾ ಇಲ್ಲ.
ಗೃಹಲಕ್ಷ್ಮಿ ಸರಿ, ನಮ್ಮ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಮಂಗಳವಾರ ಬರ್ತಾರೆ.
ಹೆಂಗ್ ಬರ್ತೈತಣ್ಣ? ನೀವ್ ಯಾವಾಗ 2000 ಅವಾಗೆಲ್ಲ ಲಾಕ್ ಮಾಡ್ಬಿಟ್ರು ಅವ್ರು.
ರಿಸಾಲ್ವ್ ಆಗ್ಬೇಕು sir, please. Thank you sir.
ಮಂಗಳವಾರ 10:30ಗೆ ಬ್ಯಾಂಕ್ ಹತ್ರ.
ಹಾಲ್ ಬಿಲ್ದು ಅಲ್ಲಿ ಹೋಗ್ತದೆ, 5 ರೂಪಾಯಿನ ಕಾಸು ಅಲ್ಲಿ ಹೋಗ್ತದೆ, 2000 ಅಲ್ಲಿ ಹೋಗ್ತದೆ, ಅಕ್ಕಿ ಕಾಸು ಅಲ್ಲಿ ಹೋಗ್ತದೆ. ಅಲ್ಲಿ ಹೋಗಿ ಕೇಳಿದ್ರೆ ಇದ್ರೆ ಏನು ನಾವು ಕೊಡಲ್ಲ, ನೀವು ಕಟ್ಟಾದ್ರೆ ನಾವು ಕೊಡ್ತೀರಿ, ಲಾಕ್ ತೆಗಿತೀರಿ. 20 ಜನ ಬರ್ರೆ ಕಟ್ರೆ ಆಮೇಲೆ ಲಾಕ್ ತೆಗಿತೀರಿ, ಇಲ್ಲ ಅಂದ್ರೆ ನಾವು ತೆಗಿಯೋದಿಲ್ಲ ಅಂತ ಹೇಳ್ತಾರೆ.
ಯಾರು ಹೇಳ್ತಾ ಇರೋದು?
ಮ್ಯಾನೇಜರ್.
ಯಾವ ಮ್ಯಾನೇಜರ್? ಯಾವ ಊರಲ್ಲಿ? ಏನಂತ ಹೇಳ್ತಾರೆ?
ಲಾಕ್ ತೆಗಿಯಲ್ಲ ನಾವು, ನೀವು ಸಂಘದ ಸಾಲ ಇತ್ತು, ಆ ಸಾಲ ಕಟ್ಟಾಕ್ರಿ, ಎಲ್ಲವಕ್ಕೂ ಲಾಕ್ ತೆಗಿಯಲ್ಲ, ನೀವೇನ್ ಮಾಡ್ತೀರೋ ಮಾಡ್ಕೊಳ್ರಿ, ನೀವು ಸತ್ತೋತಿ ನಾವ್ ಇಲ್ಲೇ ಅಂದ್ರೇನು ಸತ್ತೋಗ್ರೆ ಹೋಗಿ ನಿಮ್ ಮರಲ್ಲಿ ಇಟ್ಕೊಳ್ರಿ ಅಂತ ಹೇಳ್ತಾರೆ ಅವ್ರು.
ಆ ಥರ ಎಷ್ಟು ದುಡ್ಡು ಬರ್ಬೇಕಮ್ಮ ನಿಮ್ಗೆ?
ನಮ್ದು ಒಂದು 20,000 ಮ್ಯಾಗದೆ ಸಾಲ ಅಕೌಂಟ್ ಅಲ್ಲಿ.
ಎಷ್ಟು ಜನ ಇದ್ದೀರಿ ಗುಂಪಲ್ಲಿ?
20 ಜನ ಇದ್ದೀರಿ. 20 ಜನದಲ್ಲಿ ಮೂವರು ತಿರೋಗವ್ರೆ, ಅವ್ರದ್ದು ಹಾಕಟ್ರೆ ಅವ್ರ ಮನೆಗೆ ಏನ್ ಸತ್ತೋಗವ್ರೆ ಯಾರನ್ನ ಕರ್ಕೊಂಡ್ ಬರ್ರಿ, ಅವ್ರನ್ನು ಕರ್ಕೊಂಡ್ ಬರ್ರಿ ಅಂತ ಹೇಳ್ತಾವ್ರೆ ಅವ್ರು.
ಯಾವ ದುಡ್ಡು ಇಟ್ಕೊಂತ ಇದ್ದಾರೆ? ಯಾವ
ಹಾಲ್ ಬಿಲ್ದು, ರೇಷನ್ದು, 5 ರೂಪಾಯಿನ ಕಾಸು, 2,000 ಎಲ್ಲ ಅಲ್ಲೇ ಇದ್ ಮಾಡ್ಕೊಂತವ್ರೆ ಅವ್ರು.
ಎಷ್ಟು ದಿವಸದಿಂದ ಹಂಗೆ?
ವರ್ಷದಾಗಿಂದಾನು ಲಾಕ್ ತೆಗಿಲ್ಲ, 1 ರೂಪಾಯಿ ನಾವ್ ಎತ್ಕೊಳಕ್ ಆಗೂ ಇಲ್ಲ.
ಯಾರಿಗೆ ಇವಾಗ ಕಂಪ್ಲೇಂಟ್ ಮಾಡಿದ್ ನೀವು?
ಪ್ರದೀಪ್ ಈಶ್ವರ್ ಸರ್.
ಏನ್ ಹೇಳಿದ್ರು ಅವರು?
ಅವರು ಮಂಗಳವಾರ ತೆಗಿಸ್ತೀರಿ ಅಂತ ಹೇಳೋರು. 20 ಜನ ಅಲ್ಲಿ ಬರ್ರೆ, ನಾವು ಮಾತಾಡಿ ತೆಗಿಸ್ತೀರಿ ಅಂತ ಹೇಳಿದ್ರು.
ನಿಮ್ಮ ಹೆಸರೇನು?
ಆಂಜನಮ್ಮ.
ಯಾವ ಊರು?
ಸುದ್ದಳ್ಳಿ.